ಅಂಗಡಿಯ ಬೀಗ ಮುರಿದು ನಗದು,ಚಿನ್ನಾಭರಣ ಮತ್ತು ಅಂಗಡಿ ಎದುರು ನಿಲ್ಲಿಸಿದ್ದ ಸ್ಕೂಟಿ ಸಹಿತ ಇತರ ವಸ್ತುಗಳನ್ನು ಕಳ್ಳತನ ಮಾಡಿರುವ ಪ್ರಕರಣ ಮಡಿಕೇರಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ತಾಳತ್ತಮನೆಯಲ್ಲಿ ನಡೆದಿದೆ. ಸ್ಥಳೀಯ ನಿವಾಸಿ ಭರತ್ ಎಂಬುವರ ಅಂಗಡಿಗೆ ಮಂಗಳವಾರ ರಾತ್ರಿ ನುಗ್ಗಿದ ಕಳ್ಳರು ನಗದು ಸಹಿತ ಅಮೂಲ್ಯ ವಸ್ತುಗಳನ್ನು ಹುಡುಕಾಟ ನಡೆಸಿ ಕೈಗೆ ಸಿಕ್ಕಿದ್ದನ್ನು ದೋಚಿದ್ದಾರೆ. ಎಂದಿನಂತೆ ಬುಧವಾರ ಬೆಳಗ್ಗೆ ಅಂಗಡಿಗೆ ಆಗಮಿಸಿದ ಮಾಲೀಕರಿಗೆ ಸ್ಕೂಟಿ ನಾಪತ್ತೆಯಾಗಿರುವುದು ಗೋಚರಿಸಿದೆ. ಬಳಿಕ ಪರಿಶೀಲಿಸಿದಾಗ ಬೀಗ ಮುರಿದು ಅಂಗಡಿಗೆ ನುಗ್ಗಿದ ಕಳ್ಳರು ಕಳ್ಳತನ ಮಾಡಿರುವುದು ಕಂಡುಬಂದಿದೆ. ಸ್ಕೂಟಿ, 10,000 ನಗದು ಮತ್ತು 40 ಗ್ರಾಂ ಚಿನ್ನಾಭರಣ ಕಳವಾಗಿರುವ ಕುರಿತು ಅಂಗಡಿ ಮಾಲೀಕ ಭರತ್ ಅವರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಕಳ್ಳರ ಪತ್ತೆಗಾಗಿ ಕ್ರಮ ಕೈಗೊಂಡಿದ್ದಾರೆ. ಘಟನಾ ಸ್ಥಳಕ್ಕೆ ಮಡಿಕೇರಿ ಗ್ರಾಮಾಂತರ ಠಾಣಾ ವೃತ್ತ ನಿರೀಕ್ಷಕ ಉಮೇಶ್ ಉಪ್ಪಳಿಕೆ, ಠಾಣಾಧಿಕಾರಿ ಶ್ರೀನಿವಾಸುಲು, ಕ್ರೈಂ ಹಾಗೂ ಗ್ರಾಮಾಂತರ ಠಾಣಾ ಗುಪ್ತ ದಳದ ಸಿಬ್ಬಂದಿಗಳು ಭೇಟಿ ನೀಡಿದರು. ಶ್ವಾನದಳ, ಬೆರಳಚ್ಚು ಘಟಕ ಮತ್ತು ವೈಜ್ಞಾನಿಕ ನೆರವು ಘಟಕದ ಸಿಬ್ಬಂದಿಗಳು ಕಳ್ಳರ ಜಾಡು ಪತ್ತೆಗಾಗಿ ಶೋಧ ಕಾರ್ಯವನ್ನು ನಡೆಸಿದರು.
ಹಿಂದ್ಗಡೆ ರೂಮ್ ಅಲ್ಲ ಅದು?
ಹೆಸರು ಜಲಜಕ್ಷಿ.
ಕುಡಿಕರ.
ಕೆಳಗಡೆದೆಲ್ಲ ತೆಗಿಬೇಡಿ, ಅಲ್ಲಿ ಕೆಳಗಡೆಲ್ಲ ಗಲೀಜು ಗಲೀಜಾಗಿದೆ ಹೇಳೋದು.
ಹೌದಾ?
ಅದು ಬೇಡ ಅಂತ ಮಾತಾಡಿ ತೋರಿಸಿ.
ಇದು ಒಳಗಡೆಯಿಂದ ಲಾಕ್.
ಈಚೆ ಸೈಡಿಂದ ಇದು ಪ್ಯಾಡ್ ಲಾಕ್ ಇದೆ ನೋಡಿ, ಟವರ್.
ಕಿತ್ತು ಬಂದಿದೆ ಅಷ್ಟೇ ಅದು, ಅಲ್ವಾ?
ಕೆಳಗಡೆದೆಲ್ಲ ತೆಗಿಬೇಡಿ, ಅಲ್ಲಿ ಕೆಳಗಡೆಲ್ಲ.
ಓಕೆ.
ಶಾಪ್ ಕಳ್ಳತನ ಆಗಿದೆ. ಇಲ್ಲಿ ನಿಲ್ಲಿಸಿರುವ ಸ್ಕೂಟಿಯನ್ನು ಕದ್ದಿದ್ದಾರೆ ಮತ್ತು ನಮ್ಮ ಗಲ್ಲದಲ್ಲಿದ್ದ ಸ್ವಲ್ಪ ಕ್ಯಾಶನ್ನು ಕದ್ಕೊಂಡು ಹೋಗಿದ್ದಾರೆ. ಈಗಾಗಲೇ ಪೊಲೀಸವರಿಗೆ ಮಾಹಿತಿ ನೀಡಲಾಗಿದೆ. ಅವರು ಕ್ಯಾಶ್ ಅಂದರೆ ನಾವು ಸ್ವಲ್ಪ ಪೇಮೆಂಟಿಗೆ ಇಟ್ಟ ಕ್ಯಾಶ್ಗಳು ಇತ್ತು, ಒಂದು 10,000ದ ಒಳಗಿದ್ದಿರ್ಬೋದು ಕ್ಯಾಶ್.
ಕ್ಯಾಶ್ ಎಷ್ಟಿತ್ತು? ಚಿನ್ನ ಏನೋ ಕದ್ದಿದ್ದಾರಾ?
ಚಿನ್ನ ತಂದಿಟ್ಟಿದ್ದು ಇದೆ, ಸ್ವಲ್ಪ ಮಿಸ್ಸಿಂಗ್ ಇದೆ. ಅದು ಒಂದೆರಡು ಸಿಕ್ಕಿದೆ ಇಲ್ಲಿ ಬಾಕಿಯಾಗಿದ್ದು, ಇನ್ನು ಬಾಕಿದನ್ನು ನೋಡಬೇಕಷ್ಟೆ.
ನಿಮ್ಮ
ಯಾವಾಗ ಆಗಿತ್ತು ಸರ್?
ಇದು ನಿನ್ನೆ ರಾತ್ರಿ ಆಗಿರ್ಬೋದು. ಯಾವಾಗ ಆಗಿದ್ದು ಅಂತ ನಮಗೆ ನಿಖರವಾಗಿ ಟೈಮಿಂಗ್ಸ್ ಎಲ್ಲ ಗೊತ್ತಿದ್ದರೆ ಕದೀತಾ ಇದ್ರಾ?
ಟೈಮಿಂಗ್?
ಕದೀತಾ ಇದ್ದಿಲ್ಲ.
ಅಲ್ಲ, ಟೈಮಿಂಗ್ಸ್ ನೈಟ್ ಆಗಿದಾ, ಡೇ ಆಗಿದಾ?
ಟೈಮಿಂಗ್ಸ್ ನೈಟ್ ಆಗಿರೋ, ಡೇ ನಾವು ಇರ್ತೀವಿ. ಬೆಳಗ್ಗೆ ನಾವು 8:30ರಿಂದ ನೈಟ್ 8:30ವರೆಗೆ ನಾವು ಶಾಪಲ್ಲೇ ಇರ್ತೀವಿ. 8:30 ಮೇಲೆ ಬೀಗ ಹಾಕ್ಕೊಂಡು ಹೊರಡೋದು ನಾವು.